ಇನ್ನು ಮುಡಾ ಹಗರಣ ಖಂಡಿಸಿ ಪ್ರತಿಭಟನೆಗೆ ಕರೆ ಕೊಟ್ಟಿರುವಂತಹ ಬಿಜೆಪಿ ನಾಯಕರು ಮೈಸೂರಿನಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾರೆ. ಮುಡಾ ಹಗರಣ ಖಂಡಿಸಿದಂಥ ಪ್ರತಿಭಟನೆಗೆ ಕರೆ ನೀಡಿದಂಥ ಬಿಜೆಪಿ ಅಧಿಕಾರಿಗಳು ಇನ್ನು ಮೈಸೂರಿನಲ್ಲಿ ಪ್ರತಿಭಟನೆ ಮಾಡೋದಾಗಿ ವಿಜಯೇಂದ್ರ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ಸಿಎಂ ನಿವಾಸದ ಮುಂದೆ ಪ್ರತಿಭಟನೆ ಮಾಡಲಾಗ್ತಾ ಇದೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಯಾರೆಲ್ಲ ಸೈಟ್ಗಳನ್ನ ಕಳ್ಕೊಂಡಿದ್ದಾರೆ ಅವ್ರ ಜೊತೆಗೇ ಪ್ರತಿಭಟನೆ ಮಾಡುವಂಥ ಸಾಧ್ಯತೆ ಇದೆ. ಅಶೋಕ್, ಅಶ್ವಥ್ ನಾರಾಯಣ್ ಸೇರಿದಂತೆ ಎಲ್ಲರೂ ಕೂಡ ಹಾಜರಿರ್ತಾರೆ. ಮುಡಾ ಹಗರಣ ಖಂಡಿಸಿ ಪ್ರತಿಭಟನೆಗೆ ಕರೆ ನೀಡಿದಂಥ ಬಿಜೆಪಿ ಬೆಂಗಳೂರಿನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ಪ್ರತಿಭಟನೆ ಮಾಡೋದಾಗಿ ಕೂಡ ಹೇಳಿದ್ದಾರೆ. ಇದರ ಜೊತೆಗೆ ಈಗಾಗಲೇ ಸುಮಾರು ಸೈಟ್ಗಳನ್ನ ಅಮಾನತ್ನಲ್ಲಿ ಇಡಲಾಗಿದೆ. ಯಾರ್ಯಾರಿಗೆ ಹಂಚಿಕೆಯಾಗಿದ್ದಿಲ್ಲ, ನ್ಯಾಯಯುತವಾಗಿ ಪಡೆದವರು ಕೂಡ ಈಗ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ನ್ಯಾಯಯುತವಾಗಿ ಪಾಪ ಅವರ ಜೀವಮಾನದ ಹಣವನ್ನು ಕೂಡಿಟ್ಟು ಅವರು ಸೈಟನ್ನು ಪರ್ಚೇಸ್ ಯಾರು ಮಾಡಿದ್ದಾರೆ ಅವರ ಸೈಟು ಕೂಡ ಈಗ ಕ್ಯಾನ್ಸಲ್ ಆಗ್ತಾ ಇದೆ. ಹೀಗಾಗಿ ಅಂಥವರೆಲ್ಲ ಜೊತೆಗೂಡಿಸ್ಕೊಂಡು ಬಿಜೆಪಿ ಈಗ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಮೈಸೂರಿನಲ್ಲಿ ಪ್ರತಿಭಟನೆ ಮಾಡೋದಾಗಿ ವಿಜಯೇಂದ್ರ ಈಗ ಹೇಳಿದ್ದಾರೆ. ಹೀಗಾಗಿ CM ನಿವಾಸದ ಎದುರುವೆ ಪ್ರತಿಭಟನೆ ಮಾಡ್ತೀವಿ ಅನ್ನುವಂಥ ಮಾತನ್ನ BJP ನಾಯಕರು ಹೇಳ್ತಾ ಇದ್ದಾರೆ.
State government, MLAs and ex-ministers. So it's quite natural when the FIR is registered based on the letter given by the Union Bank of India. When CBI has registered an FIR, it's quite natural that ED has entered the fray.
Sir, H Vishwanathan ಅವರು ನಿನ್ನೆ ಮೈಸೂರಲ್ಲಿ ಹೇಳಿದ್ದಾರೆ, ನನಗೂ ಸೈಟ್.